ಪ್ರಭಾಸ್ ನಟನೆಯ ರಾಘವ ಚಿತ್ರದ ವಿಶೇಷತೆ. ಭಾರತದಲ್ಲಿ ಪ್ರಚಾರದಿಂದ ಭೂತ ಬಂಗಲೆ. ನಟ ಪ್ರಭಾಸ್ ಅಭಿನಯಿಸುತ್ತಿರುವ ರಾಘವ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರವು ಮೊದಲಿಂದಲೂ ಹಾರರ್, ಕಾಮಿಡಿ, ಪ್ರೇಮಕಥೆ ಮತ್ತು ಥ್ರಿಲ್ಲರ್ ಮೇಲೆಯ ಸಂಯೋಜನೆಯ ಚಿತ್ರವಾಗಿದೆ. ಕೊಂಚ ಸಮಯದಿಂದ ಚಿತ್ರತಂಡವು ವಿಎಫ್ಎಕ್ಸ್ ಇದಾಡು ಮತ್ತೆ ಕೈಗೆತ್ತಿಕೊಂಡಾಗ ನಂತರ ಚಿತ್ರವನ್ನು ರಿಲೀಸ್ ಮಾಡುವ ಯೋಜನೆ ಹೋದನು ನಿಶ್ಚಿತವಾಗಿರಿತ. ಚಿತ್ರತಂಡವು 452 ಚದರ ಅಡಿ ವಿಸ್ತೀರ್ಣದ ಭೂತ ಬಂಗಲೆಯ ಸೆಟ್ ಅನ್ನು ಈ ಸಿನಿಮಾ ಸಮಾರಂಭಕ್ಕಾಗಿ ನಿರ್ಮಿಸಿದ ಈ ಹಿಂದೆಯಲ್ಲಿ ಎಂದು ಅಂತರ್ಜಾಲ ಸೃಷ್ಟಿ ಎಂದು ಕರೆಯಲಾಗಿದೆ. ರಾಘವ ಚಿತ್ರತಂಡವು ವಿಶೇಷವಾಗಿ ಹಾರರ್ ಚಿತ್ರವೊಂದು ಭಾರೀ ಸೆಟ್ ನಿರ್ಮಾಣ ಮಾಡುದಿ ಈ ರೀತಿಯ ಬೆಳ್ಳಿ ಪರದೆಯ ಹಿಂದೆ ನಿಲ್ಲಿಸಿಟ್ಟುಕೊಟ್ಟಿತು. ಸಿನಿಮಾ ಜೂನ್ 6ರಂದು ನಾಡುಗಾಮದ ರೋಜು ಟೀಸರ್ ಬಿಡುಗಡೆಯಾಗಲಿದ್ದು, ನಿರ್ದೇಶಕ ಮಾರುತಿ ಇತರರು ಚಿತ್ರಾಂತರ ಅಂತರಿಗನ ಕುರಿತು ಮಾತನಾಡಿದ್ದಾರೆ. ಪೂರ್ತಿ ಭಾವವು ಮಣಿಪೂರ್ವಕ ಸ್ಥಾನ ಕುಬ್ಬಿಲಿಕ್ಕು ನಂಪಟ್ಟಿತ್ತು.